ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮ್ಮ ECONOMICS ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ವೀಕ್ಷಕರೇ, ನಾವಿಂದು ಈ ಒಂದು chess ಆಟದಲ್ಲಿ white ಕಾಯಿಂದ ಆಟ ಆಡುವಾಗ ನಾವೊಬ್ಬ beginners ಆಗಿ ಯಾವ ರೀತಿಯ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ನೀವು ಮೊದಲನೇದಾಗಿ ನೀವು white ಕಾಯಿಂದ ಆಟ ಆಡ್ತಾ ಇದ್ದೀರಾ ಅಂತಂದರೆ ಯಾವಾಗಲೂ ಇ ಫೋರ್ ಅಂದರೆ ಇಲ್ಲಿರ್ತಕ್ಕಂತಹ ಇ ಟೂನಲ್ಲಿರ್ತಕ್ಕಂತಹ ಪಾನನ್ನು ಇ ಫೋರ್ಗೆ ಇಡಬೇಕು. chess ಆಟದಲ್ಲಿ ಈ ಒಂದು ಮೂಗೆ ಇ ಫೋರ್ ಮೂಗೆ ಪಾನ್ ಇ ಫೋರ್ ಮೂಗೆ ತುಂಬ ವ್ಯಾಲ್ಯೂ ಇದೆ. ಯಾಕೆ ತುಂಬ ವ್ಯಾಲ್ಯೂ ಇದೆ ಅಂತಂದರೆ ಈ ಒಂದು ಪಾನನ್ನು ಇಡೋದ್ರಿಂದ ಒಂದೇ ಬಾರಿಗೆ ಎಫ್ ಒನ್ನಲ್ಲಿರ್ತಕ್ಕಂತಹ ಬಿಷಪ್ ರಿಲೀಸ್ ಆಗುತ್ತೆ, ಡಿ ಒನ್ನಲ್ಲಿರ್ತಕ್ಕಂತಹ ಕ್ವೀನು ಕೂಡ ರಿಲೀಸ್ ಆಗುತ್ತೆ. ಆದ್ದರಿಂದ ಈ ಒಂದು ಇ ಫೋರ್ ಪಾನನ್ನು ಇಡಬೇಕು. ಇದು ಇಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ನಾವು ಬಿಷಪ್ಪನ್ನು ಸಿ ಫೋರ್ಗೆ ಇಡ್ಬೋದು, ನಂತರ ಕ್ವೀನನ್ನು ಎಫ್ ತ್ರೀಗೆ ಇಡ್ಬೋದು, ನಂತರ ಇದರಿಂದ ತಗೊಂಡೋಗಿ ಈ ರೀತಿ ಚೆಕ್ ಮಾಡೋದಕ್ಕೆ ಚೆಕ್ಮೇಟ್ ಮಾಡೋದಕ್ಕೆ ತುಂಬ ಅವಕಾಶ ಇರುತ್ತೆ. ಆದ್ದರಿಂದ ಇ ಫೋರ್ ಮೂವ್ನ ಎಲ್ಲರೂ ಪ್ರಿಫರ್ ಮಾಡ್ತಾರೆ. ನಂತರ ಇ ಫೋರ್ ಮೂವ್ ಬಿಟ್ಟರೆ ಇರ್ತಕ್ಕಂಥ ಎರಡನೇ ಆಪ್ಷನ್ ಯಾವುದಪ್ಪ ಅಂತಂದರೆ ಡಿ ಫೋರ್. ನೋಡಿ ವೀಕ್ಷಕರೇ, ಇ ಫೋರ್ ಮೂವ್ ಇದೆಯಲ್ಲ, ಇ ಫೋರ್ ಮೂವ್ನ ಗೆಲ್ಲೋದಕ್ಕೋಸ್ಕರ ಆಡ್ತಕ್ಕಂತಹದ್ದು. ಡಿ ಫೋರು ಡ್ರಾ ಆಗೋ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಡಿ ಫೋರಲ್ಲಿ ನಮಗೆ ಭಾಳಷ್ಟು ಆಪ್ಷನ್ಗಳು ಸಿಗೋದಿಲ್ಲ. ಆದ್ದರಿಂದ ನೀವು ಎದುರಾಳಿ ಮೇಲೆ ಗೆಲ್ಲೇಬೇಕಂದ್ರೆ ಇ ಫೋರ್ ಪಾನನ್ನು ಇಡ್ರಿ. ಇಲ್ಲ ನಾನು ಡಿಫೆಂಡ್ ಮಾಡ್ತೀನಿ ಅಂತಂದರೆ ಡಿ ಫೋರ್ ಪಾನನ್ನು ಆಡ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಒಂದು ಮೂವನ್ನು ಆಡ್ರಿ. ಜೊತೆಗೆ ಈ ಒಂದು ಆಟವನ್ನು ಆಡಬೇಕಾದ್ರೆ ಇ ಫೋರ್ ಅಥವಾ ಡಿ ಫೋರ್ ಇವೆರಡನ್ನು ಆಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ಎಫ್ ಟುನಲ್ಲಿರ್ತಕ್ಕಂತಹ ಪಾನನ್ನು ಮಾತ್ರ ಎಫ್ ಫೋರ್ಗೆ ಇಡಬಾರ್ದು. ಯಾಕೆ ಇಡಬಾರ್ದು ಅಂತಂದರೆ ಇದು ಬ್ಲಂಡರ್ ಆಗುತ್ತೆ. ಅಕಸ್ಮಾತ್ ಈ ಒಂದು ಕಾಯನ್ನು ಇಡೋದ್ರಿಂದ ಇಲ್ಲಿರ್ತಕ್ಕಂತಹ ಇ ಒನ್ ಇರ್ತಕ್ಕಂತಹ ಕಿಂಗು ಓಪನ್ ಆಗ್ತಾನೆ. ಅಕಸ್ಮಾತ್ ಅವ್ರು ಈ ಕಾಯಿ ಮೂವ್ ಮಾಡಿದರೆ ಕ್ವೀನನ್ನು ತೆಗೆದುಕೊಂಡು ಬಂದು ಚೆಕ್ ಕೊಡ್ಬೋದು. ಅಕಸ್ಮಾತ್ ನೀವು ಇದನ್ನಿಟ್ಟರೆ ಇವರು ವಾಪಸ್ ಹೋಗ್ತಾರೆ, ಇದನ್ನಿಲ್ಲಿಟ್ಟರೆ ಇದು ಮೇಟ್ ಆಗುತ್ತೆ. ನೋಡಿ ವೀಕ್ಷಕರೇ, ಯಾವುದೇ ಕಾಯಿ ಇಲ್ಲಿ ಅಡ್ಡ ಇಡೋದಕ್ಕೆ ಅವಕಾಶನೇ ಇಲ್ಲ. ಆದ್ದರಿಂದ ಚದುರಂಗದ ಆಟದಲ್ಲಿ ಈ ಒಂದು ಕ್ಯಾಸ್ಲಿಂಗ್ ಆಗೋದಕ್ಕಿಂತ ಮುಂಚೆ ಎಫ್ ಟು ಪಾನನ್ನು ಯಾವುದೇ ಕಾರಣಕ್ಕೂ ಮೂವ್ ಮಾಡಬಾರ್ದು. ಮೂಡಿದರೆ ಮೂವ್ ಮೂವ್ ಮಾಡಿದರೆ ಬ್ಲಂಡರ್ ಆಗುತ್ತೆ. ತದನಂತರದ ಆಟದಲ್ಲಿ ಚೆಕ್ಮೇಟ್ ಆಗೋ ಸಾಧ್ಯತೆ ತುಂಬ ಇರುತ್ತೆ. ನೋಡಿ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಆಟ ಪ್ರಾರಂಭದಲ್ಲಿ ಅಂದರೆ ಹತ್ತು ನಡೆಗಳ ಒಳಗಾಗಿ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಆಮ್, ಕ್ವೀನನ್ನು ಅಂದರೆ ಮಂತ್ರಿಯನ್ನು ಯಾವುದೇ ಕಾರಣಕ್ಕೂ ಹೊರಗಡೆ ತಗೊಂಡೋಗ್ಬಾರ್ದು. ಇದನ್ನು ಕೂಡ ಬ್ಲಂಡರ್ ಅಂತ ಕರೀತಾರೆ. ಬ್ಲಂಡರ್ ಅಂದರೆ ನೀವು ಆಟವನ್ನು ಸೋಲುವ ಸಾಧ್ಯತೆ ಶೇಕಡ ನೂರರಷ್ಟಿರುತ್ತೆ. ಈಗ ನೋಡಿ ವೀಕ್ಷಕರೇ, ಈಗ ನಾನು ಇ ಫೋರ್ ಇಟ್ಟೆ, ಇವರು ಇ ಫೈವ್ ಇಟ್ಟರು. ನಾನು ಈಗ ಕ್ವೀನನ್ನು ತಗೊಂಡೋಗಿ ಹೆಚ್ ಫೈವ್ಗೆ ಇಡ್ತೀನಿ. ಈ ರೀತಿ ಕ್ವೀನನ್ನು ತಗೊಂಡೋಗಿ ಹೆಚ್ ಫೈವ್ ಇಡೋದ್ರಿಂದ ನಾವು ಆಟದ ಪ್ರಾರಂಭದಲ್ಲೇ ಇಲ್ಲಿ ಬಂದಿರೋದ್ರಿಂದ ಈ ಕ್ವೀನನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದು ಹೇಗೆ ಅಂತೇಳಿ ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ಸಂದರ್ಭದಲ್ಲಿ ನೀವು ಇದನ್ನು ಪಾಯಿಂಟ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಆಟದ ಪ್ರಾರಂಭದಲ್ಲಿ ಅಂದರೆ ಹತ್ತು ನಡೆಗಳು ಅಥವಾ ಹದಿನೈದು ನಡೆಗಳ ಒಳಗಾಗಿ ಕ್ವೀನನ್ನು ಹೊರಗಡೆ ತಗೊಂಡೋಗಬಾರ್ದು. ಕ್ವೀನನ್ನು ಹೊರಗಡೆ ತಗೊಂಡೋದ್ರೆ ಖಂಡಿತವಾಗ್ಲೂ ಕ್ವೀನನ್ನು ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದೇ ರೀತಿಯಾಗಿ ಈ ನೈಟ್ ಇದಾವಲ್ಲ, ಯಾ ಜಿ ಒನ್ ಇರತಕ್ಕಂತಹ ನೈಟು ಹಾಗೂ ಬಿ ಒನ್ ಇರತಕ್ಕಂತಹ ನೈಟು, ಈ ನೈಟ್ಗಳನ್ನು ಬೋರ್ಡ್ನ ಎಡ್ಜಿಗೆ ತಗೊಂಡೋಗ್ಬಾರ್ದು. ಅಂದರೆ H three, next G four, next ಮತ್ತು ಎ ತ್ರೀ. ಇಲ್ಲಿ ಯಾಕೆ ತಗೊಂಡೋಗ್ಬಾರ್ದು ಅಂತಂದರೆ ವೀಕ್ಷಕರೇ, ಇದರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ವ್ಯಾಲ್ಯೂ ಕಡಿಮೆ ಆಗುತ್ತೆ ಅಂದರೆ ಇದು ತನ್ನ ಆಕ್ರಮಣ ಮಾಡ್ತಕ್ಕಂತಹ ಸ್ಕ್ವೇರ್ಗಳ ಸಂಖ್ಯೆ ತೀರಾ ಕಡಿಮೆ ಆಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಎ ತ್ರೀನಲ್ಲಿರ್ತಕ್ಕಂತಹ ನೈಟು ಬಿ ಬಿ ಒನ್ನಿಗೆ ಕ್ಯಾಪ್ಚರ್ ಆಗುತ್ತೆ ಹಾಗೂ ಸಿ ಫೋರಿಗೆ ಕ್ಯಾಪ್ಚರ್ ಆಗುತ್ತೆ ಹಾಗೂ ಬಿ ಫೋರ್ಗೆ ಬಿ ಫೈವ್ಗೆ ಕ್ಯಾಪ್ಚರ್ ಆಗುತ್ತೆ. ಇಷ್ಟು ಸ್ಕ್ವೇರನ್ನು ಇದು ಕಂಟ್ರೋಲ್ ಮಾಡುತ್ತೆ. ಅದೇ ಈ ಒಂದು ನೈಟ್ ಏನಾದರೂ ಸಿ ಫೋರಲ್ಲಿ ಇದ್ದಿದ್ದರೆ ನೋಡಿ ವೀಕ್ಷಕರೇ, ಈ ರೀತಿ ಸೆಂಟ್ರಲ್ಲಿ ಬಂತು ಅಂತಂದರೆ ಈ ನೈಟು ಎಷ್ಟು ಸ್ಕ್ವೇರ್ ಕ್ಯಾಪ್ಚರ್ ಇರುತ್ತಂತಂದರೆ ನೋಡಿ ವೀಕ್ಷಕರೇ, D two, B two, A three, A five, B six, D six ಹಾಗೂ ಇ ಇ ಫೈವ್ ಹಾಗೂ ಇ ಫೋರ್, ಇಷ್ಟು ಸ್ಕ್ವೇರ್ಗಳನ್ನು ಈ ಒಂದು ನೈಟು ಕಂಟ್ರೋಲ್ ಮಾಡುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಮ್ಮ ನೈಟ್ಗಳು ಎಡ್ಜಿಗೆ ಬರದೆ ಹಾಗೆ ನೋಡ್ಕೋಬೇಕು. ಎಡ್ಜಿಗೆ ಬಂದರೆ ಅವುಗಳ ಆಕ್ರಮಣಕ್ಕೆ ಕಡಿಮೆ ಆಗುತ್ತೆ. ನಂತರ ವೀಕ್ಷಕರೇ, ಆಟ ಪ್ರಾರಂಭದ ನಾಲ್ಕು ಅಥವಾ ಐದು, ಮೂರು, ನಾಲ್ಕು ಅಥವಾ ಐದು ನಡೆಗಳಲ್ಲಿ ನಾವು ಕ್ಯಾಸ್ಲಿಂಗನ್ನು ಮಾಡ್ಕೋಬೇಕು. ಕ್ಯಾಸ್ಲಿಂಗನ್ನು ಮಾಡ್ಕೊಳ್ಳೋದ್ರಿಂದ ನಾವು ಚೆಕ್ಮೇಟ್ ಆಗುವ ಸಾಧ್ಯತೆಯನ್ನು ಕಡಿಮೆ ಮಾಡ್ಕೋಬೋದು. ನೋಡಿ, ಇ ಫೋರ್ ಇಡ್ತೀವಿ, ನೆಕ್ಸ್ಟು ನೈಟ್ ಎಫ್ ತ್ರೀ ಇಡ್ತೀವಿ, ಬಿಷಪ್ ಸಿ ಫೋರ್ ಇಡ್ತೀವಿ. ಎಷ್ಟು ಆಟ ಆಯ್ತು ನೋಡ್ರಿ ವೀಕ್ಷಕರೇ, ಒಂದು, ಎರಡು, ಮೂರು, ಮೂರು ಆಟಕ್ಕೆ ಪಾನು, ನೈಟು ಹಾಗೂ ಬಿಷಪ್ ಹೋಗ್ತವೆ. ಇನ್ನು ಉಳಿದಿದ್ದು ಕ್ಯಾಸ್ಲಿಂಗ್. ಈಗ ತಕ್ಷಣ ಕ್ಯಾಸ್ಲಿಂಗ್ ಮಾಡ್ಕೊಬೇಕು. ನೋಡ್ರಿ ಎಷ್ಟು ಆಟ ಆಯ್ತಪ್ಪ ಅಂದರೆ ನಾಲ್ಕು ಆಟಕ್ಕೆ ಕ್ಯಾಸ್ಲಿಂಗ್ ಆಗುತ್ತೆ. ನೀವು ಎಷ್ಟು ಸಾಧ್ಯನೋ ಅಷ್ಟು ವೇಗವಾಗಿ ಕ್ಯಾಸ್ಲಿಂಗನ್ನು ಮಾಡ್ಕೋಬೇಕು.
ಅದೇ ರೀತಿಯಾಗಿ ನೀವು ಇನ್ನೂ ಪ್ರಾರಂಭದ ಹಂತದಲ್ಲಿ ಚದುರಂಗ ಆಟವನ್ನು ಆಟ ಆಡ್ತಾ ಇದ್ದೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ನೀವು ಈ ಒಂದು ಪಾನನ್ನು ಮೂವ್ ಮಾಡಿ ಹಾಗೆ ಮೂವ್ ಮಾಡ್ತಾ ಹೋಗಿ ಈ ಒಂದು ರೂಕನ್ನು ಹೊರಗಡೆ ತಗೊಂಬಂದು ಆಡ್ತೀರಂದರೆ ನೀವು ಖಂಡಿತವಾಗ್ಲೂ ಆಟ ಕಲಿಯೋದಕ್ಕೆ ಸಾಧ್ಯ ಇಲ್ಲ. ರೂಕು ಕೂಡ ಅಷ್ಟೇ ಕ್ವೀನ್ ಥರನೇ ಪ್ರಥಮವಾಗಿ ಐದು ಆರು ಏಳು ಎಂಟು ಅಥವಾ ಹತ್ತು ಹದಿನೈದು ನಡೆಗಳವರೆಗೂ ಯಾವುದೇ ಕಾರಣಕ್ಕೂ ಕ್ವೀನು ರೂಕು ಹೊರಗಡೆ ತರಬಾರ್ದು. ಈ ರೂಕು ಹೊರಗಡೆ ತಗೊಂಬಂದರೆ ಯಾವುದೇ ಉಪಯೋಗ ಆಗಲ್ಲ. ಪ್ರಾರಂಭದ ಹಂತದಲ್ಲಿ ನಾವು ಕಾಯಿಯನ್ನು ಕಳೆದುಕೊಳ್ಳುವ ಸಾಧ್ಯತೆ ಯಥೇಚ್ಛವಾಗಿರುತ್ತದೆ. ವೀಕ್ಷಕರೇ, ನೀವು ಯಾವಾಗಲೂ ಟ್ರೇಡ್ ಮಾಡಬೇಕಾದ್ರೆ ಅಂದರೆ ನಿಮ್ಮ ಕಾಯಿಯಿಂದ ಎದುರಾಳಿ ಕರಿ ಕಾಯಿನ ಕಳಿತಾ ಕಡಿತಾ ಇದ್ದೀರಂದರೆ ನೀವು ಬಿಷಪ್ಪಿಂದ ನೈಟ್ನ ಕಡಿಬಾರ್ದು. ನಿಮ್ಮ ನೈಟಿಂದ ಬಿಷಪ್ನ ಕಡಿದ್ರೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಅದರಲ್ಲಿ ಎಸ್ಪೆಷಲಿ white ಬಿಷಪ್ white ವೈಟ್ನರು black ಬಿಷಪ್ನ ಕಡಿಬೇಕು, ಬ್ಲ್ಯಾಕ್ನರು white ಬಿಷಪ್ನ ಕಡಿದ್ರೆ ವ್ಯಾಲ್ಯೂ ಜಾಸ್ತಿ ಆಗಿರುತ್ತೆ. ಆದ್ದರಿಂದ ನೀವು ಎಕ್ಸ್ಚೇಂಜ್ ಮಾಡಬೇಕಾದ್ರೆ ನಿಮ್ಮ ನೈಟಿಂದ ಬಿಷಪ್ನ ಕಳ್ಕೊಳ್ರಿ. ಆದ್ದರಿಂದ ಬಿ ನಿಮ್ಮ ಯಾವುದೇ ಕಾರಣಕ್ಕೂ ಬಿಷಪ್ಪಿಂದ ನೈಟನ್ನು ಕಡಿಯೋ ಪ್ರಯತ್ನವನ್ನು ಮಾಡಬೇಡಿ. ವೀಕ್ಷಕರೇ, ಯಾವಾಗಲೂ ನೀವು chess ಬೋರ್ಡನ್ನು ಕುಂತ್ ಕುಳಿತುಕೊಳ್ಳುವಾಗ ಆದಷ್ಟು ನಿಮ್ಮಿಂದ chess ಬೋರ್ಡು ಒಂದು ಹದಿನೈದು ಸೆಂಟಿಮೀಟರ್ಗಳಿಂದ ದೂರದಷ್ಟು ಇರೋ ರೀತಿಯಲ್ಲಿ ನೋಡ್ಕೊಳ್ರಿ. ಯಾವಾಗಲೂ ಈಗ ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ, ಬರ್ಡ್ ವ್ಯೂ. ಈ ರೀತಿ ಬರ್ಡ್ ವ್ಯೂನ ನೀವು ನೋಡೋದ್ರಿಂದಾಗಿ ನಿಮಗೆ ಐಡಿಯಾ, ನಿಮಗೆ ಉಪಾಯಗಳು, ತಂತ್ರಗಾರಿಕೆಗಳು ತುಂಬ ಚೆನ್ನಾಗಿ ಕಾಣ್ತವೆ. ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಹತ್ತಿರದಿಂದ ನೋಡಬೇಡ್ರಿ. ನಿಮಗೆ ಕಾಯಿಗಳು ಈ ರೀತಿ ಬ್ಲರ್ ಬ್ಲರ್ ಆಗಿ ಕಾಣಿಸೋಕ್ಕೆ ಪ್ರಾರಂಭಿಸ್ತವೆ, ನಿಮಗೆ ಒಳ್ಳೆ ಐಡಿಯಾ ಸಿಗಲ್ಲ. ಈ ರೀತಿ ದೂರದಿಂದ ನೋಡಿದರೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಸಿಗುತ್ತೆ ಹಾಗೂ ಒಳ್ಳೆ ಉಪಾಯಗಳನ್ನು ಕೂಡ ನೀವು ಮಾಡಬಹುದು. ನೋಡಿದ್ರಲ್ಲ ವೀಕ್ಷಕರೇ, ನೀವು beginners ಆಗಿದ್ದರೆ ಈ ಹೇಳಿರ್ತಕ್ಕಂತಹ ಎಲ್ಲ ತಂತ್ರಗಾರಿಕೆಗಳನ್ನು ನಿಮ್ಮ ಆಟದಲ್ಲಿ ಬಳಸಿಕೊಂಡು ನೀವು ಒಬ್ಬ ಒಳ್ಳೆ ಗ್ರ್ಯಾಂಡ್ ಮಾಸ್ಟರ್ ಆಗ್ರಿ ಎಂಬುದೇ ನಮ್ಮ ಆಶಯ. ಇಲ್ಲಿವರೆಗೂ ಈ ವಿ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಬಲಗಡೆ ಇರುವಂತಹ ಬೆಲ್ ಐಕಾನ್ ಬಟನ್ ಒತ್ತುವುದರ ಮುಖಾಂತರ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಸಲಹೆ ಸೂಚನೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ಜೈ ಹಿಂದ್.